ಹೋದ್ಲ ನಿಮ್ಮ ತಂಗಿ?
ಅವು ಏನೋ ಇರ ಅಂದ್ಲಂತ, ಇರ್ಲಿಲ್ಲ ಅಂತ ಹೋದ್ಲಂತ ನೋಡು.
ಬೇಷಾತ್ ಬಿಡು. ಆಕಿನ ಬಾ ಹಚ್ಕೊಂಡ್ರೆ ಮತ್ತೆ ಹೊಳ್ಳಿ ಮನ್ಯಾಗ ಮೂರು ಹೊತ್ತು ಸಿಗಿ ಬೀಳ್ತಿದ್ಲು. ಮನ್ಯಾಗಿಟ್ಟ ಸಾಮಾನು ಅದಾವ ಏನಿಲ್ಲ, ಕಡೆಗೆ ಅವ್ನ ಒಟ್ಟು ಹೊತ್ಕೊಂಡು ಹೋಗ್ಯಾಳ ನಿಮ್ಮ ತಂಗಿ. ಇನ್ನು ನಮ್ಮ ಬಾ ದಿನಕ್ಕೆ ಬಂದಾಳ ನನ್ನ ಮಗಳು ಅಂತೇಳಿ ನಿಮ್ಮವ್ವ ಇದ್ದಿದ್ದು ಬಿದ್ದಿದ್ದು ಹಿಲಿಯಾಂದು ಮೂಲ್ಯಾಂದು ಹುಡುಕ್ಯಾಡ್ ಕಟ್ಟ್ಯಾಳ ಏನು.
ನಮ್ಮವ್ ಏನು ಹಂಗತಿ ಮಾಡಕ್ಕಿಲ್ಲಲ್ಲಿ, ಸುಮ್ಮನೆ ಯಾಕಂತಿ?
ನನಗೆಲ್ಲ ಗೊತ್ತೈತಾ. ನಾನು ಇಟ್ಟು ದಿನ ಹೋಗ್ಲಿ ಬಿಡ ಅಂತೇ ಸುಮ್ಮನೆ ಇದ್ದೆ. ಇನ್ನೂ ಸುಮ್ ಕುಂದ್ರಕ ಆಗಂಗಿಲ್ಲ. ನಮ್ಮ ಮಕ್ಕಳು ಎದಿ ಉದ್ದ ಬೆಳ್ದಾವ್. ನಾಳೆ ಆತರದು ಎಲ್ಲ ಖರ್ಚು ವೆಚ್ಚ ಎಲ್ಲ ಮಾಡೋದೈತಿ ಮಟ್ಟೋದೈತಿ. ನಮ್ದು ಮಾಡೋರು ಯಾರು? ಉಂಡಿ ತಗೊಂಡು ಸೋಗ್ ಮಾಡ್ಕೊಂಡು ಹೆಂಗೆ ಬಂದಾಳ ನೋಡು. ಈ ವರ್ಷ ಹೋಗಿಲ್ಲ, ಬ್ಯಾನ್ ಹೆತ್ತೈತಿ ನಿಮ್ಮ ತಂಗಿಗೆ. ಅತ್ತ ತವ್ರ ಮನೆ ಬೇಕಂತೆ ಉಳಿಸ್ಕೊಳಕ್ ಬಂದಾಳ.
ಹೋಗ್ಲಿ ಬಿಡು, ಹೆಂಗಾರ ಬಂದಾಳ, ನಮ್ಗೆ ಉಂಡಿ ಕೊಟ್ಟು ಹೋಗ್ಯಾಳ. ಮತ್ತೆ ಮಾತಾಡುವಂಥ ಕೆಲಸ ಏನೈತಿ? ಬಂದ್ಲಾ ಹೋದ್ಲಾ, ಮತ್ತೆ ಎದಕ್ಕೆ ಮಾತಾಡ್ತಿ?
ಹಿಂದಕ್ಕೇನು ತುಸ ಉರ್ದಾಳ ನಿಮ್ಮ ತಂಗಿ? ಈ ಸಾಚಾಗಿ ವೈನಿ ಅಂತ ಮಾತಾಡ್ಸಕ್ ಬಂದ. ಈಕೆ ಮಾಡಿದ್ದು ನೆನಪು ಹರ್ಯಾಳ ಅಂತ ಮಾಡ್ಯಾಳ. ನಾ ಸತ್ರು ನೆನಪು ಹರಂಗಿಲ್ಲ.
ನಿಮ್ಮ ಹೆಣ್ಮಕ್ಳದ್ದು ಅದು ಏನಾಯ್ತು ಏನೋ ನಮಗೆ ಗೊತ್ತಾಗಂಗಿಲ್ಲ. ನಾವು ಹೊಲಕ್ಕೆ ಹೋಗ್ಬರ್ತೀನಿ.
ನೋಡ್ರಿ, ನನಗಂಕ್ರು ನಿಮ್ಮ ಸಣ್ಣ ತಂಗಿ ಬಾಣೆತನ ಮಾಡು, ಆಕಿನ ಆರೈಕೆ ಮಾಡಂದ್ರೆ ಮೊದ್ಲ ನಿಗಂಗಿಲ್ಲ. ಮತ್ತು ನಿಮ್ಮವ್ವ ಮತ್ತು ಎಟ್ಟ ಮಾಡಿದ್ರು ಹಡದ ಮಗಳ ಈಗ ಆಕಿನ ಮಾತಾಡ್ಲಾರ್ದಂಗೆ ಮಾಡಿರ್ತಾಳ. ನಾ ಸತ್ತಂಗೆ ಮಾಡಿ ಎತ್ತಂಗೆ ಮಾಡಂತೆ ತಾಯಿ ಮಕ್ಕಳು ನಾಟಕ ಆಡ್ತಾರ. ನಾ ಹೇಳ್ತೀನಿ ನೋಡ, ನಮ್ಮ ಕೈಲಂಕರು ಜೋಪಾನ ಜತ್ನ ಮಾಡಕ್ಕೆ ಆಗಂಗಿಲ್ಲ. ಮತ್ತು ಅವ್ರ ಮನೆಗೆ ಕರೆದ್ರು ನಾನು ಹೋಗಂಗಿನೂ ಇಲ್ಲ. ಅಲ್ಲಿರ ಬಂದು ಜೋಪಾನ ಮಾಡ್ರಿ ಅಂದ್ರೆ ನಮ್ಮ ಕೈಲಿ ಆಗಂಗಿಲ್ಲ.
ಪಾರವ್ ಏನು ಅಂದಳನ, ನಾವು ಜೋಪಾನ ಜತ್ನ ಮಾಡಿ ಬರ್ರಿ ಅಂತೇಳಿ ಏನು ಅವ್ವ ಮಾಡಕ್ ಹೋಕಿನ ಅಂತಂದಳ. ಆಕೆ ಮನ್ಯಾಗ ಆಕೆ ಅದಾಳ, ನಿಮ್ಮ ಮನೆ ಬರ್ಬೇಡ ಅಂತೇಳಿ ನಾ ಬರಂಗಿಲ್ಲ ಅಂತ ಹೇಳ. ಮತ್ತೆ ಇನ್ನೇನ್ಲೇ ಅವತ್ತು ಹೇಳಿ ಕಳ್ಸಿಲ್ಲ ಆಕಿಗೆ, ನಾವು ಸತ್ರ ನೀವು ಬೇಡ, ನೀವು ಸತ್ರ ನಾವು ಬೇಡ ಅಂತೇಳಿ ಆಕಿನೂ ಅಂದ್ ಹೋಗ್ಯಾಳ. ಇನ್ನೇನೈತಿ, ಆಕೆ ಬರಂಗಿನ್ನೂ ಇಲ್ಲಿ ಬಿಡು.
ಬರೇ ಸಾಯಿ ಮಂಟ ಬರೇ ಹೆಣ್ಮಕ್ಳದ ಮಾಡಿ ಹೋಗೋದಾಗಿತ್ತು ನಡ್ರಿ ಆತ. ಈಗ ತಂಗಿ ಶ್ರೀಮಂತ ಇದಾಳ, ಅದಕ್ಕೆ ಆಕಿನ ಬಡ್ಕೊಂಡು ಮಾತಾಡ್ಸಕೊಂತಾಳ ನಿಮ್ಮ ಸರೋಜವ್ವ. ನೋಡಿದ್ರೇನು ಏನಂದ್ಲು ನಿಮ್ಮ ತಂಗಿ? ನನ್ನ ಬಾಳೆ ಸುದ್ದಿ ಮಾಡಿದವ್ರ ಪಾರವ ಪಾರವನ್ ಗಂಡ ಅಂತ ಹೇಳ್ತಾಳ. ಅವ್ರು ಏನೋ ಕೊಬ್ಬರಿ ಕೊಟ್ರಂತ, ಅದನ್ನ ಕೊಟ್ರು ಇದನ್ನ ಕೊಟ್ರು ಅಂತ ಹೇಳಾಕ್ ಬಂದ. ನಾ ಮಾಡಿದ್ದು ಕಣ್ಣಿಗೆ ಕಾಣವಲ್ದು. ಈಗ ನಿನ್ನೆ ಮೊನ್ನೆ ಮಾಡಿದವ್ರು ಕಣ್ಣಿಗೆ ಕಾಣಕತ್ತತಿಕೆಗೆ.
ಹೋಲಿ ಬಿಡೋ ಮಾರೈತಿ, ಅದನ್ನ ಎಷ್ಟು ಸಲ ಅಂತಿ.
ಮುಂಜಾನೆದ್ದು ಅಡುಗೆ ಮಾಡ್ಬೇಕು ಬಡ ಬಡ. ಈಗ ಕಾಯಿಪಲ್ಲೆ ಸೋಸಿ ಇಟ್ಕೊಂತೀನಿ. ಆಣ್ಯಾರ ಕೈಲೇ ಇಷ್ಟು ದಿನ ಮಾಡ್ಸ್ಕೊಂಡ್ ತಿಂದಾರ, ಈಗ ಆಣ್ಯಾರು ಮಾಡುವಂಗಿಲ್ಲ ಅಂತ. ನಾ ಎದಕ್ಕೆ ಬಂದಿನಂತಾರ. ಬೇಡ, ಯಾರಿಗೂ ಹೊರಿ ಆಗೋದು ಬೇಡ, ನನ್ನ ಕೆಲಸ ನಾ ಮಾಡ್ತೀನಿ. ನನ್ನ ಪುಟ್ಟ ಕೃಷ್ಣ ಏನು ಅಳಾಕತ್ತೈತು, ಏನು ಮಾಡಾಕತ್ತೈತು, ಅವ್ನು ಬಿಟ್ಟಿರಾಕ ನನಗೆ ಒಟ್ಟ ಆಗನವಲ್ದು. ಏನು ಮಾಡೋದು, ಸಮಯ ಸಂದರ್ಭ ಹಂಗತಿ ಬಂದಿರ್ತೈತಿ, ಇರಬೇಕಲ್ಲ. ತಾಯಿ ಹೊಟ್ಟೆಗಿದ್ದ ಬಿತ್ತ ತಾಯಿ ಮಕ ನೋಡಲಿಲ್ಲ. ನಾ ಎತ್ಕೊಂಬಂದು ಜೋಪಾನ ಮಾಡ್ಬೇಕಂದ್ರೆ ಇಲ್ಲಿ ನೋಡಿದ್ರೆ ಹಿಂಗೆ. ಈಗ ಹೋಗಿ ಪಾರವನ್ ಕೈಯಾಗ ಕೊಟ್ಟಿನಿ. ಪಾಪ ಅದು ಏನು ಪಾಪ ಮಾಡೈತೋ ಏನು, ತಂದೆ ತಾಯಿ ಮಾಡಿದ ಕರ್ಮಕ್ಕೆ ಮಕ್ಕಳು ಅನುಭವಿಸೋದು ನೋಡು. ಇಲ್ಲ ಕಂದ, ನಿನ್ನ ಭಾಳ ದಿನ ಬಿಡಂಗಿಲ್ಲ, ಕರ್ಕೊಂಬರ್ತೀನಿ.
ನನಗ ಅಂತೀಯಲ್ಲೇ ನೀನು, ನಿನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಈ ಭೂಮಿ ಬಿಟ್ಟು ಹೋಗ್ಬೇಕು ಹಂಗತಿ ಮಾಡ್ತೀನಿ ನಿನ್ನ. ನೀನಾಗಲೇ ನಕ್ಕೊಂತ ಈ ಹಾಲು ಕುಡ್ದಿರ್ಬೇಕು. ನಿನ್ನ ನಾ ಬದುಕಕ್ಕೆ ಬಿಟ್ನೆ ಅಂದ್ರೆ ನನಗೆ ಉಳಿಗಾಲಿಲ್ಲ. ನಾಟಕ ಮಾಡ್ತೀನಿ, ನಾಟಕ ಮಾಡಿ ಹೆಂಗಾರ ಮಾಡಿ ಇವ್ನ ಹಾಲು ಕುಡಿಸಿ ಈಗಿನ ಸಾಯಿ ಹೊಡೆದು ಬಿಡ್ತೀನಿ. ಸೀತಾ, ಸೀತಾ, ಏನು ಸೀತಾ ಇಷ್ಟು ಮಾತಾಡ್ಸಕತ್ತೀನಿ, ಸುಮ್ಮನೆ ಅದಿಲ್ಲ ಸೀತಾ?
ಮಾತಾಡಕ ಮಾತಿಲ್ಲಾರ್ದಾಗ ಇನ್ನೇನು ಮಾತಾಡ್ಬೇಕು ಹೇಳ್ರಿ? ನನ್ನ ಹತ್ರ ಅಂಕರು ಮಾತೇ ಇಲ್ಲ.
ಸೀತಾ, ನಾನು ಕುತ್ಕೊಂಡು ಯೋಚನೆ ಮಾಡಿದ್ಯಾ, ನಾ ಮಾಡಿದ್ದು ದೊಡ್ಡ ತಪ್ಪಾಗೈತಿ ಅಂತ ಗೊತ್ತಾತು ನನಗೆ. ನಿನ್ನ ಮನ್ಸಿಗೆ ಭಾಳ ನೋವಾಗೈತಿ, ಅದೆಲ್ಲ ನನಗೆ ಅರ್ಥ ಆಗತ್ತಾ. ಇಷ್ಟು ದಿನ ಏನೋ ಒಂದಾಗೈತಿ, ನಾನು ಏನೋ ತಪ್ಪು ಮಾಡೀನಿ, ಇಷ್ಟು ದಿನ ಇದ್ದಂಗೆ ಇನ್ನು ಮುಂದೆ ಇರಂಗಿಲ್ಲ. ನಿನ್ನ ಮ್ಯಾಗ ಆನಿ, ಇನ್ನು ಯಾವತ್ತೂ ತಪ್ಪು ಮಾಡಂಗಿಲ್ಲ ಸೀತಾ, ನಾನು ಕ್ಷಮಿಸ್ಬಿಡು. ನಾ ಮಾಡಿದ್ದು ದೊಡ್ಡ ತಪ್ಪು, ನಿನಗೆ ಭಾಳ ಅನ್ಯಾಯ ಮಾಡೀನಿ, ಕ್ಷಮಸಂತ ಕೇಳಾಕನು ನನ್ನ ನಾಚಿ ಬರ್ತೈತಿ.
ಅಮ್ಮ ಅಂದಂಗೆ ಮತ್ತೇನು ಸೋ ತಗೊಂಬಂದ ಹೇಳೋಕ್ಕಾಗಂಗಿಲ್ಲ. ಅಮ್ಮ ಹೇಳ್ದಂಗೆ ಇರ್ತೀನಿ ನಾನು. ಭಾಳ ನಂಬಾರ್ದು ಯಾರನ್ನೂ. ನಿಮ್ಮ ತಪ್ಪಿನಾರು ಆತಲ್ಲ, ಮತ್ತೆ ಯಾಕೆ ನನಗೆ ಕ್ಷಮೆ ಕೇಳ್ತೀರಿ?
ಆದರೂ ಒಂಥರ ಅನ್ಸಕತ್ಬಿಟ್ಟತಿ, ನಾನು ನಿನ್ನ ಇದ್ರಿಗೆ ಭಾಳ ಸಣ್ಣವಾಗ್ಬಿಟ್ಟೆ ಸೀತಾ, ನಂದು ದೊಡ್ಡ ತಪ್ಪಾಗ್ಬಿಡ್ತೆ ಸೀತಾ. ನೀವತ್ತು ಊಟನ ಮಾಡಿಲ್ಲ ಅಂತ ಅವು ಅಂದ್ಲು. ನಂಗೆ ಗೊತ್ತೈತಿ ನಿನಗೆ ಬೇಜಾರಾಗೈತಿ, ನಾ ಹಿಂಗತೆ ಮಾಡಿರೋದು ನೀನು ಭಾಳ ಅಂದ್ರೆ ಭಾಳ ಬೇಸರ ತಂತ ಅನ್ನೋದು ಗೊತ್ತಾಗೈತಿ. ನಂದು ತಪ್ಪಾಗೈತಿ. ನಾವು ಅಂದ್ಲು ನೀವು ಊಟ ಮಾಡಿಲ್ಲ ಅಂತೇಳಿ, ಅದಕ್ಕೆ ಹಾಲು ತೊಗೊಂಬಂದಿನಿ, ತಗೋ ಸೀತಾ.
ಏನೋ ಹೊಂಚಿಟ್ಕೊಂಡು ಹಾಲು ತೊಗೊಂಬಂದಾರೆ, ಏನೈತೋ ಏನಪ್ಪ. ನಿಮ್ಮ ಸಂಬಂಧ ನಾನು ಉಪವಾಸ ಯಾಕಿರಲಿ? ನಾನು ಯಾವುದೂ ಹಚ್ಕೊಂಡಿಲ್ಲ. ನಾನು ಭಾಳ ನಂಬಿಕೆ ಇಟ್ಕೊಂಡಿದ್ದೆ, ಅದು ನನ್ನ ತಪ್ಪು. ನಂಬಿಕೆ ಭಾಳ ಇಟ್ಕೊಂಡು ಜೀವನ ಮಾಡಿದ್ನಲ್ಲ, ಅದು ನಂದು ದೊಡ್ಡ ತಪ್ಪಾತಷ್ಟೆ. ಇನ್ಮ್ಯಾಗಿದ್ದ ಜಾಸ್ತಿ ನಂಬಾರ್ದು ಅನ್ನೋದನ್ನ ನೀವು ನನ್ನ ಪಾಠ ಕಲಿಸಿದ್ರಿ. ನಾ ಹಾಲು ಕುಡಿಯಂಗಿಲ್ಲ ರೀ, ನನಗೆ ಹಾಲು ಇಷ್ಟ ಆಗಂಗಿಲ್ಲ.
ಹಿಂಗತಿ ಮಾಡಬೇಡ ಸೀತಾ, ಇನ್ನೂ ನನ್ನ ಮ್ಯಾಗಿನ ಸೀಟ್ ಕಡಿಮೆ ಆಗಿಲ್ಲ ನಿನಗೆ ಸೀತಾ. ನಾ ಮಾಡಿದ ತಪ್ಪಾಗೈತಿ ಸೀತಾ, ಇವತ್ತು ಹಾಲು ಕುಡಿ ಸೀತಾ.
ನನಗಿಷ್ಟ ಇಲ್ಲ ರೀ ಹಾಲು.
ಯಾಕೆ ಹಿಂಗತಿ ಮಾಡ್ತಿ ನೀ? ಹಿಂಗತಿ ಊಟ ಪಾಟ ಬಿಟ್ಟು ಕುಂತೆ ಅಂದ್ರೆ ನಿನ್ನ ಆರೋಗ್ಯ ಹಾಳಾಗತ್ತೆ. ಖುಷಿನ ಯಾಕೆ ಅಮ್ಮನ ಹತ್ರ ಬಿಟ್ಟು ಬಂದು? ನಾ ಏನಾದರೂ ಅಂದೇನ ಖುಷಿಗೆ?
ಅಮ್ಮ ನಾ ಒಂದು ದಿನ ಇಟ್ಕೊಂತೀನಿ ಅಂದ್ಲ, ಅದಕ್ಕೆ ಬಿಟ್ಟು ಬಂದೀನಿ.
ಆತು ಬಿಡು, ನಿನಗೆ ತಿಳ್ದಂಗೆ ಮಾಡು. ತಗೋ ಈ ಹಾಲು ಕುಡಿ, ಹೊತ್ತು ಭಾಳ ಆಗೈತಿ, ಮಕ್ಕೋ ನಡಿ. ಮುಂಜಾನೆ ಎದ್ದು ಮಾಡಕ್ಕಂತಿದ್ದಾನೆ ದಗದಾನ.
ನಾವಲ್ರಿ.
ತಗೋ ಕುಡಿ ಸೀತಾ, ನಾನು ನನ್ನ ಕೈಯಾರ ಕುಡ್ಸಕತ್ತೀನಿ, ಕುಡಿ.
ಮೊದ್ಲೇಕ ನೀವು ಕುಡೀರಿ, ಆಮೇಲೆ ನಾ ಕುಡಿತೀನಿ.
ಇದ್ರೊಳಗೆ ತಗಲು ಬಂತು, ಇದ್ರಾಗಾರ ವಿಷ ಹಾಕಿನಿ, ನನಗೆ ಕುಡಿ ಅಂತ ಹೇಳಿಕ್ಕೆ. ಇನ್ನು ನಾ ಕುಡಿಲಿಕ್ಕಂದ್ರೆ ಸಿಕ್ಕಾಕೊಂಡ್ಬಿಡ್ತೀನಿ, ಏನು ಮಾಡ್ಬೇಕು? ಓ, ಹಾಲು ಚೆಲ್ಲಿಬಿಟ್ಟು ಇನ್ನೊಂದು ಗ್ಲಾಸ್ ತೊಗೊಂಬರ್ತೀನಿ ತಡಿ ಹಾಲನ್ನ.
ಪರವಾಗಿಲ್ಲ ಬಿಡ್ರಿ.
ಈಕಿನ ಸಾಯಿ ಕುಡಿಬೇಕಂದ್ರೆ ಹಾಂ ಆಗಲೇ ಇಲ್ಲ, ಒಳ್ಳೆ ಅದು ಹಾಲು ನನಗೆ ಕುಡ್ಸಕ್ಕೆ ಬಂದ್ಲು. ಇದು ಪ್ರಯೋಗ ಮಾಡೋಕೆ ಹೋದೆ, ಇದು ತಪ್ಪಿತು. ಬಿಡಂಗಿಲ್ಲ ಸೀತಾ, ಮತ್ತು ಇನ್ನೊಂದು ಮಾಡೋಣ, ನಿನ್ನ ಮಾತ್ರ ಬದುಕಕ್ಕೆ ಬಿಡಂಗಿಲ್ಲ.
ನೀವ ಇದ್ರಾಗ ಏನೋ ಬೆರೆಸ್ಕೊಂಬಂದಿದ್ರಿ, ನೀವು ಕುಡಿಯನ್ನ ನಿಮ್ಮ ಕೈಯಾರೆ ಹಗರ್ಕ ಹಾಲಿನ ವಾಟೆ ಒಗೆದು ಬಿಟ್ರಲ್ಲ ನೀವು. ನನ್ನ ಸಾಯ್ಸಕ್ಕೂ ಹೀಸಿಲ್ಲ. ಎಷ್ಟು ಕೆಟ್ಟ ಗುಣ ಅದಾವ ನಿಮ್ಮ ಹತ್ರ. ಯವ್ವಿ, ಅಪ್ಪ ಎಲ್ಲಿ ಹೋಗ್ಯಾನ ಗೊತ್ತಾ ನಿನಗೆ? ಕೆಲ್ಸದ ಮ್ಯಾಗ ಹೊಕ್ಕಿನ ಅನ್ನಲ್ವೇ ನಿಮ್ಮ ಅಪ್ಪ? ಯವ್ವ, ನಮ್ಮ ತಲೆ ಮ್ಯಾಗ ತಟ್ಟಾಕ್ಯಾನ ಅಪ್ಪ. ಹ್ಞೂ, ನಿನ್ನ ಹಿರೇ ಸೊಸಿನ ಕರ್ಕೊಂಬರಾಕ ಹೋಗ್ಯಾನ ನೋಡಿ ಈಗ. ಹಾಗಲೇ ಆಕೆ ನೀನು ಕರ್ಕೊಂಬರ್ತಾನ, ಆಕೆ ಒಲ್ಲೆ ಅಂದಾಳ. ಹ್ಞೂ, ಇನ್ನು ಆಕೆ ಬರಂಗಿಲ್ಲ ನಮ್ಮ ಮನೆಗೆ. ನಿನಗೆ ಯಾರು ಹೇಳಿದ್ರು ಎಲ್ಲಿ ಸುದ್ದಿ ತಂದೇನ? ಹರಕ್ ಸುದ್ದಿ ತೊಗೊಂಬಂದು. ಹರಕ್ ಸುದ್ದಿ ಅಲ್ಲ, ಓ ಮೂಲಿ ಮನೆ ಚಂದಪ್ಪದನ್ಲ, ಅವ್ನು ಕರ್ಕೊಂಡು ಹೋಗ್ಯಾನಂತ ನೋಡು. ಹ್ಞೂ, ನೀವು ಒಂದಿಟ್ಟು ತಿಳಿಸಿ ಹೇಳಿದ್ರ ತಿಳ್ಕೊಂತಾಳ ಬಾರು ಅಂತ ಕರ್ಕೊಂಬರಕ್ಕೆ ಹೋಗ್ಯಾನ ನೋಡು ಸೊಸಿನ. ಕರೇನೆ ಹೇಳಾಕತ್ತಿ, ನಿನಗೆ ಯಾರಂದ್ರು? ಆ ಚಂದಪ್ಪನ ಮಗಳು ಅಂದ್ಲು. ಹ್ಞೂ ನೋಡು, ನಮಗೊಬ್ರಿಗೆ ಗೊತ್ತಿಲ್ಲಾರ್ದ ಈಗ ಕರ್ಕೊಂಬರಕ್ಕೆ ಹೋಗ್ಯಾನ ನೋಡು. ಮುಗೀತು ತಗೋ ನಮ್ಮ ಕತಿ.
ಬರ್ಲಿ ತಡಿ, ಆಕೆ ಏನು ಹಾಡ್ತಾಳ ನೋಡೋಣ. ಮತ್ತೆ 4 ದಿನ ಕೈತೈ ಐತಲ್ಲ ಆಕಿದು ವಾಲ್ಗ. ಮೊದ್ಲೇಕ ಆಕೆ ಒಬ್ಬಾಕೆ ಇದ್ಲು ನಡೀತು. ಈಗ ನೀಲೋದ ಇಬ್ರು ಒಟ್ಟಾಗಿ ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಾರ ಬಿ ಅವ. ನಮ್ಮ ಮನೆ ನಾವ್ಯಾಕ ಹೊರಗೆ ಹೋಗಕ್ ಹೋಗುನು? ಆಕೇನು ಬಂದ ಹೇಳ, ನನಗೆ ಆಕೆ ಬರೋ ಬರವಾಸನ ಇಲ್ಲ. ಅದ್ರ ಬೇರೆ ನಿಮ್ಮ ಅಣ್ಣ ಕುಡಿತೈತಲ್ಲ, ಆಕೆ ಬರಾಕ ನಾ ಯಾಕಂತಾಳ? ಒಳ ಮನ್ಸು ಹೇಳಕತ್ತೈತಿ, ಆಕೆ ಬರ್ತಾಳ ಅನ್ಸತ್ ನೋಡು. ಬಂದಿದ್ ನೋಡ್ಕೊಳಕ್ ಬರ್ತೈತಿ ಬಿಡು. ಏ ನೀಲಿ, ಊಟ ಹಾಕೊಂಬಲ್ಲಿ ಹೊಟ್ಟೆಸ್ತತಿ.
ಎತ್ತಿ ತಗೋ.
ಕೋಳಿ ಸಾರಿ ಅದಕ್ಕೆ ಮಾಡಿ ಇವತ್ತ?
ಮಾವರು ನನಗೆ ಹೇಳಿದ್ರು ಕೋಳಿ ಸಾರು ಮಾಡವ ಇಂಥ ದಿನ ಅಂತೇಳಿ, ಮತ್ತೇನೋ ಅಕ್ಕನ ಕರ್ಕೊಂಡ್ ಬರ್ತಾರಂತ, ಅದಕ್ಕೆ ಮಾಡೇನ್ರಿ. ಆಕಿಗೇನ ಭಾಳ ಇಷ್ಟ ಅಂತಲ್ರಿ ಅಕ್ಕಗ ಕೋಳಿ ಸಾರು ಅಂದ್ರ.
ನೋಡ್ಬಿ ಅವ, ನಿನ್ ಸೊಸಿಗೂ ಗೊತ್ತೈತಿ. ನಮ್ಮ ಮುಂದೆ ಒಂದು ಈಟ್ ಮಿಸ್ಗಿಲ್ಲ, ಮನೆಯವ್ರಿಗೆ ಎಲ್ಲರಿಗೂ ಗೊತ್ತೈತಿ, ನನಗ ನಿನಗ ಬಿಟ್ಟು. ಅಪ್ಪ ನಿನ್ನ ಮುಂದೆ ಹೇಳ್ಬೇಕಿಲ್ಲ? ಸೊಸಿ ಮುಂದೆ ಎಲ್ಲ ಹೇಳ ನೋಡು, ಎಷ್ಟು ಮರ್ಯಾದೆ ಕೊಡ್ತಾನ ನೋಡು ಅಪ್ಪ ನಿನಗೆ. ಪಲ್ಲಿ ಗೊತ್ತೈತಿ, ನನ್ನ ಮುಂದೆ ಒಂದು ಈಟ್ರ ಮಿಸ್ಗೇನ ಹಿಂಗಲ್ಲ ಎತ್ತಿ ಅಂತೇಳಿ.
ನಿಮಗೆ ಗೊತ್ತಿರ್ಬೇಕಂತೇಳಿ ನಾ ಸುಮ್ಮ ಅನ್ನೆತ್ತಿ, ನನಗೇನು ಗೊತ್ತು, ಮಾವಾರ್ ಹೇಳಿರ್ಬೇಕು ನಿಮ್ಗಂತ ನಾ ಅನ್ಕೊಂಡಿದ್ದೆ.
ಆಡ್ರಿ ಆಡ್ರಿ, ನಾಟಕ ಆಡ್ರಿ. ಒಟ್ಟು ಕೂಡಿ ಎಬ್ಸಿರಲ್ಲ, ಎಷ್ಟು ದಿನ ನಡೀತೈತಿ ನಡೀಲಿ. ಬಂಗಾರದಂಥ ಕೋಳಿ ಇತ್ತು. ದಿನ ಒಂದೊಂದು ತತ್ತಿ ಇಡ್ತಿತ್ತು, ಅದನ್ನು ಕೋದು ಕೋಳಿ ಸಾರು ಮಾಡ್ಯಾಳ ಇವಳು. ಏನಾರ ಮಾಡಂದ್ರ ನನಗೆ ಬರಂಗಿಲ್ಲ ಅಂತಿದ್ದಿ, ಇದು ಹೆಂಗೆ ಮಾಡಿದಿ? ಮಾ ಹೇಳನಲ್ಲ, ಅದಕ್ಕೆ ಮಾಡ್ಯಾಳ.
ಎತ್ತಿ ನನಗೇನು ಕೆಲಸ ಬರ್ತೈತಿ, ಅದನ್ನ ಬಂದಿದ್ದನ್ನ ನನಗೆ ಬರ್ತೈತಿ ಅಂತ ಹೇಳಿ, ಬರ್ಲಾರ್ದನ್ನ ಬರಂಗಿಲ್ಲ ಎತ್ತಿ ಅಂತೇಳಿ ಬಾಯ್ ಬಿಟ್ಟೆ ಏನಿ. ಮತ್ತೆ ಬರ್ಲಾರ್ದನ್ನ ಬಂದ ನನಗೆ ಮಾಡಕ್ ಬರ್ತೈತಂತ ನಾ ಹೆಂಗ್ ಹೇಳಕ್ಕಾಗತ್ತ ಎತ್ತಿ?
ಎಟ್ಟರ ಇದ್ರ ಮಾತಾಡ್ತೀವ, ಅತ್ತಿಗೆ ಎಷ್ಟರ ಮರ್ಯಾದೆ ಕೊಡ್ತಿ ಏನ್ತಾನ? ಏನ್ ನಮ್ಮ ಕಣ್ಣಾಗ ಕಣವಳ ನಿನಗೆ ಹ್ಯಾಂಗ?
ನಾ ಮರ್ಯಾದೆ ಕೊಡ್ಲಾರ್ದಂತ ಏನು ಮಾಡಿದ್ನಿ ಅದನ್ನ ಹೇಳ್ರಿ ನೀವು. ಗೊತ್ತಿದ್ದಿದ್ದನ್ನ ಗೊತ್ತೈತೆ ಅಂತ ಹೇಳ್ಬೇಕು, ಗೊತ್ತಿಲ್ಲಾರ್ದನ್ನ ಗೊತ್ತಿಲ್ಲ ಅಂತ ಹೇಳ್ಬೇಕು. ಮತ್ತೆ ನಾನು ಅದನ್ನ ಮಾಡೇನಿ, ನನಗೆ ಕೋಳಿ ಸಾರು ಮಾಡಕ್ ಬರ್ತಿತ್ತು ಮಾಡೇನಿ ಅಟ್ಟ. ಕೆಲವೊಂದು ಬರಂಗಿಲ್ಲ ಬರಂಗಿಲ್ಲ ಅಂತ ಹೇಳ್ತಾನಿ.
ಗಂಡನ ಮನೆ ಅನ್ನೋದು ನೆನಪಿರ್ಲಿ, ನಿಮ್ಮ ಅಪ್ಪನ ಮನೆ ಅಲ್ಲಿದು ಒಂದಿಟ್ಟು ತಗ್ಗಿ ಬಗ್ಗಿ ಬಾಳೆ ಮಾಡೋದನ್ನ ಕಲ್ಕೊ ಒಂದಿಟ್ಟು.
ಚಿಗವರ, ನೀವ ಗಂಡನ ಮನೆಯಾಗಿಲ್ಲ, ನಿಮ್ಗ ಬಾಳೆ ಮಾಡೋದು ಗೊತ್ತಿಲ್ಲ. ಅಂದಲ್ಲಿನ ಗಂಡನ ಮನೆಯನವರು ನಿಮ್ಮ ನಮ್ಮ ಊರ್ ಹುಂಟಲೆ ಓಡಿಸ್ ಕಳ್ಸ್ಯಾರ. ನಿಮ್ಗ ಗೊತ್ತಿಲ್ಲ ಅಂದ್ರೆ ನನಗೇನು ಕಲ್ಸಕ್ ಬರ್ತೀರಿ ನೀವು?
ನನಗ ಮಾತಾಡ್ತೀಯನ?
ನೀವು ಗಂಡನ ಮನೆಯಾಗಿದ್ದು ಬಾಳೆ ಮಾಡಿದ್ರಂದ್ರ, ನೀವು ಚಂದನ ಬಾಳೆ ಮಾಡಿದ್ರ ನನಗೆ ಹೇಳ್ಬೇಕು, ಕೇಳ್ತಿದ್ದೆ. ನಮ್ಮ ಚಿಗವ್ವ ಚಲೋ ಬಾಳೆ ಮಾಡ್ಯಾಳ, ನಾ ಆಕಿ ಮಾತು ಕೇಳ್ಬೇಕು ಅಂತೇಳಿ ನಾ ಕೇಳ್ತಿದ್ದೆ. ನಿಮ್ಗ ಗೊತ್ತಿಲ್ಲ ಚಂದ ಬಾಳೆ ಮಾಡೋದು, ಮತ್ತು ನನಗೆ ಹೇಳಿದ್ರೆ ನಾ ಯಾವಾಗ ಕೇಳ್ಬೇಕು ನಿಮ್ಮ ಮಾತು? ಬಾಳೆ ಮಾಡೋದನ್ನ ಬಾಯಿ ಮಾತಿಲ್ಲ ಹೇಳೋದಲ್ರಿ. ಬಾಳೆ ಮಾಡಿ ಗಂಡನ ಮನ್ಯಾಗ ಹೌದೌದು ಅನ್ಸ್ಕೊಂಡ್ ಬಂದು ನಮಗೆ ಹೇಳಿದ್ರ ನಾವು ಕೇಳಿವೆ ಅನ್ನು. ಅದು ಬಿಟ್ಟು ಬಾಳೆ ಮಾಡಿಲ್ಲ, ಬದುಕು ಮಾಡಿಲ್ಲ, ಆ ಗಂಡನ ಮನೆ ಬಿಟ್ಟು ತವ್ರ ಮನ್ಯಾಗ ಬಂದು ಕುಂತೀರಿ. ಈಗ ನನಗೆ ಹೇಳಕ್ ಬಂದ್ರ ನಾ ಏನು ಕಲ್ಕೊಲಿ, ನಾ ಏನು ನಿಮ್ದು ನೋಡ್ಕೊಂಡ್ ಕಲ್ಕೊಲಿ? ನಾನು ನಿಮ್ ನೋಡ್ ಕಲ್ಕೊಳೋದಾತಂದ್ರ ಊರ್ ಹುಂಟುಲೇನ ಹುಂಟುಂಟ್ಲೇನ ತವ್ರ ಮನೆಗೆ ಹೋಗಿ ಕುಂದ್ರದಾಗತ್ ನೋಡು. ಮೊದ್ಲೇಕ ನೀವು ಚಂದ ಅಂತ ಕಲ್ಕೊಳ್ರಿ, ಹಿಂದೆಗಡೆ ನನಗೆ ಹೇಳಕ್ ಬರ್ರಿ.
ನನ್ನ ಮಗಳಿಗೆ ಇದ್ರ ಮಾತಾಡಕತ್ತೇನ? ನಿಂದ ಐತಿ ನೋಡಾಕಿ, ಯಾರು ಏನೋ ಅನ್ನಂಗಿಲ್ಲ ನೀವು. ನೋಡಿ ಎಷ್ಟೆಲ್ಲ ಮಾತಾಡ್ತಾಳ ನೋಡಕಿ. ಈಗ ಹಿಂಗ ಮುಂದೆ ಹಂಗೆ ನನ್ನ ಬಾಳೆ. ನಿನ್ನೆ ಮೊನ್ನೆ ಬಂದಾಕಿ ಹೆಂಗ ಮಾತಾಡಕತ್ತಾಳ ನೋಡ್ಬೇವ. ನೀ ಸುಮ್ಮನೆ ಕುಂತಿ, ಯಾಕೆ ಮಾತಾಡ ಯಾಕೆ ಮುಂದಕ್ಕೆ ಹೋಗಿ ಮಾತಾಡ್ತೀನಿ ನೀನು.